ಈ ಜನವರಿ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ನೋಡೋಣ. ಈ ವೃಷಭ ರಾಶಿಯವರಿಗೆ ನಾವು ನೋಡಿದಾಗ ಜನ್ಮದಲ್ಲೇ ಗುರು ಸಂಚಾರವನ್ನ ಮಾಡ್ತಾ ಇದ್ದಾನೆ, ಸ್ಥಾನ ಭ್ರಷ್ಟತ್ವವನ್ನ ಮಾಡ್ತಾನೆ. ಎಚ್ಚರಿಕೆ ವಹಿಸಿ. ಸ್ಥಾನ ಭ್ರಷ್ಟತ್ವ, ದಶಮ ಸ್ಥಾನದಲ್ಲಿ ಶನಿ ಅಂತಕ್ಕಂಥವರು ಸಂಚಾರ ಮಾಡ್ತಾ ಇದ್ದಾರೆ. ದಶಮ ಸ್ಥಾನವನ್ನ ಕರ್ಮಸ್ಥಾನ ಅಂತ ಕರಿತೇವೆ. ಆ ಕರ್ಮಸ್ಥಾನ ಅಂದ್ರೆ ಕರ್ಮ ಅಂದ್ರೆ ಕರ್ಮ ಮಾಡ್ತಕ್ಕಂಥದ್ದಲ್ಲ, ಉದ್ಯೋಗ. ಆ ಉದ್ಯೋಗದಲ್ಲಿ ಬದಲಾವಣೆ ಅಥವಾ ಮೇಲಾಧಿಕಾರಿಗಳಿಂದ ಕಿರುಕುಳ ಅಥವಾ ಸೇವಕರಿಂದ ಕಿರುಕುಳ, ಮಾಡದೇ ಇರ್ತಕ್ಕಂಥದ್ದು ನಿಮ್ಮ ಮೈ ಮೇಲೆ ಮಾನಹಾನಿ ಆಗ್ತಕ್ಕಂಥ ಸಾಧ್ಯತೆ. ಜೊತೆಗೆ ಗುರು ಬಲಯುಕ್ತನಾಗಿಲ್ಲದ ಕಾರಣ ಧನ ನಷ್ಟಗಳಾಗ್ತಕ್ಕಂಥ ಸಾಧ್ಯತೆಗಳು, ಅಥವಾ ಆಸ್ತಿ ಪಾಸ್ತಿಗಳನ್ನ ಮಾರ್ಲಿಕ್ಕಿಡ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಒಡವೆ ಆಭರಣಗಳನ್ನ ಎಲ್ಲೋ ಒಂದು ಕಡೆ ಬ್ಯಾಂಕಲ್ಲಿ ಹಡ ಇಡ್ತಕ್ಕಂಥದ್ದು ಅಥವಾ ಮಾರುಕೊಳ್ತಕ್ಕಂಥದ್ದು, ಇಂಥ ಒಂದು ಪರಿಸ್ಥಿತಿಯನ್ನ ಈ ವೃಷಭ ರಾಶಿಯವರು ಅನುಭವಿಸಬೇಕಾಗತ್ತೆ. ಇದಕ್ಕೆ ಪರಿಹಾರ ಏನಪ್ಪಾ? ವೃಷಭ ರಾಶಿಯವರಿಗೆ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಆಂಜನೇಯನಿಗೆ ಪ್ರತಿ ಶನಿವಾರ ಎಡೆಬಿಡದೆ ಹೋಗಿ ಸಿಂಧೂರ ಧಾರಣೆಯನ್ನ ಮಾಡಿಕೊಂಡು ಒಂದು ಮಂತ್ರ ಒಂದು ಹತ್ತು ನಿಮಿಷ ಕೂತು ಆ ಆಂಜನೇಯನ ದೇವಾಲಯದಲ್ಲಿ ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಮರಿಷ್ಟಾಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಈ ಮಂತ್ರವನ್ನ ಅಥವಾ ಆಂಜನೇಯ ಗಾಯತ್ರಿ ಮಂತ್ರವನ್ನ, ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಈ ಮಂತ್ರವನ್ನ ಪ್ರತಿ ಶನಿವಾರ ನೂರ ಎಂಟು ಬಾರಿ ಜಪವನ್ನ ಮಾಡಿ, ಸ್ವಲ್ಪ ಧ್ಯಾನವನ್ನ ಮಾಡಿ. ಮನಕ್ಲೇಶ ಅಂತಕ್ಕಂಥದ್ದಿರುತ್ತೆ, ಮನಸ್ಸನ್ನ ಏಕಾಗ್ರತೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಮನಸ್ಸು ಅಂತಕ್ಕಂಥದ್ದು ಮನುಷ್ಯನಿಗೆ ಸರಿ ಇಲ್ಲ ಅಂತ ಅಂದ್ರೆ ಮೃಷ್ಟಾನ್ನವನ್ನು ಕೂಡ ಮುಂದಿಟ್ಟರೆ ಕೂಡ ಅವನಿಗೆ ಊಟ ಮಾಡ್ಲಿಕ್ಕೆ ಮನಸ್ಸು ಬರಲ್ವಂತೆ. ದೊಡ್ಡವರು ಅನುಭವ ಇಟ್ಕೊಂಡಿರ್ತಕ್ಕಂಥವ್ರು ಹೇಳ್ತಾರೆ, ಮನಸ್ಸು ನಿರಾಳವಾಗಿರಬೇಕು ಅಂದ್ರೆ ಚಂಚಲತೆ ಇರಬಾರ್ದು, ಮನಕ್ಲೇಶ ಅಂತಕ್ಕಂಥದ್ದು ಇರಬಾರ್ದು, ಮನೋವ್ಯತೆ ಅಂತಕ್ಕಂಥದ್ದು ಇರಬಾರ್ದು. ಈ ಚಂಚಲತೆ ಅಂತಕ್ಕಂಥದ್ದಿದ್ದಾಗ ನಾವು ಯಾವ ಕೆಲಸವನ್ನ ಮಾಡಿದ್ರೂ ಸಹಿತ ನಾನಾ ರೀತಿಯ ವಿಘ್ನಗಳನ್ನ ಅನುಭವಿಸಬೇಕಾಗತ್ತೆ. ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಪ್ರತಿ ಗುರುವಾರ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಆಂಜನೇಯನಿಗೆ ಶನಿವಾರವಾದರೆ ಪ್ರತಿ ಗುರುವಾರ ದಕ್ಷಿಣಾಮೂರ್ತಿಯ ದೇವಾಲಯಕ್ಕೆ ಹೋಗಿ ಹಳದಿ ಪುಷ್ಪವನ್ನ ಅರ್ಪಣೆಯನ್ನ ಮಾಡಿ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗತ್ತೆ, ಜೀವನದಲ್ಲಿ ಯಶಸ್ಸು ಅಂತಕ್ಕಂಥದ್ದು ಸಿಗತ್ತೆ. ಆದರೆ ಎಚ್ಚರಿಕೆ ಇರಲಿ, ಯಾರ್ಯಾರು ಅನಾರೋಗ್ಯ ಪೀಡಿತರಾಗಿದ್ದೀರೋ ಆರೋಗ್ಯವನ್ನ ಸರಿಯಾಗಿ ನೋಡ್ಕೊಳ್ಳಿ.
ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ ಅಂದ್ರೆ ನಾನಾ ರೀತಿಯ ಶಸ್ತ್ರ ಚಿಕಿತ್ಸೆಗಳನ್ನ ಶಸ್ತ್ರಚಿಕಿತ್ಸೆಗಳನ್ನ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ ವೃಷಭ ರಾಶಿಯವರಿಗೆ. ಯಾವಾಗ ನೀವು ನಿಮ್ಮ ಆರೋಗ್ಯವನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ ಅಂದ್ರೆ ಶೀತ ಸಂಬಂಧವಾದ ರೋಗದಿಂದ ಪ್ರಾರಂಭವಾಗಿ ಶೀತ, ವಾತ, ಪಿತ್ತ, ಜ್ವರ ಇವೆಲ್ಲವೂ ಕೂಡ ಆಗತ್ತೆ. ಯಾವ ಆಗ್ಲಿಲ್ಲ ಅಂದ್ರೆ, ಮನಸ್ಸು ಏಕಾಗ್ರತೆಯಲ್ಲಿಲ್ಲ ಅಂದ್ರೆ, ಇವತ್ತು ಪ್ರತಿಯೊಬ್ಬರೂ ಕೂಡ ವಾಹನ ಚಾಲನೆ ಮಾಡ್ತಾ ಇದ್ದೀರಾ. ಆ ವಾಹನ ಚಾಲನೆಯನ್ನ ಏಕಾಗ್ರತೆ ಇಟ್ಕೊಂಡು ವಾಹನ ಚಾಲನೆ ಮಾಡಲಿಲ್ಲ ಅಂದ್ರೆ ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಎಚ್ಚರಿಕೆಯಿಂದ ಈ ಜನವರಿ ಮಾಸವನ್ನ ಕಳೀತಕ್ಕಂಥ ಕೆಲಸವನ್ನ ಮಾಡಿ.